ಎಲ್ಲರಿಗೂ
ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳು. ಯಾಕಂದರೆ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಕೂಡ ಒಂದು ಆಶಾದಾಯಕವಾಗಿ ಹೊಸ ವರ್ಷದಿಂದ ಪ್ರಾರಂಭವಾದಂಥ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಸಮಸ್ತ ನಾಗರಿಕರಿಗೂ, ಸಮಸ್ತ ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲ ನಿರ್ದೇಶಕರುಗಳಿಗೂ, ಎಲ್ಲ ಸದಸ್ಯರುಗಳಿಗೂ, ಎಲ್ಲ ರಾಜಕೀಯ ಮುಖಂಡರುಗಳಿಗೂ ಹೊಸ ವರ್ಷ ಶುಭಾಶಯಗಳನ್ನ ಈ ಮೂಲಕ ನಾನು ಹೇಳ್ತೀನಿ. ಸರ್ವ ಸದಸ್ಯ ಸಭೆ ಆಗಬೇಕಾಗಿತ್ತು. ಕಾರಣ ನನ್ನ ಅವಧಿ ಮುಕ್ತಾಯವಾದ ನಂತರ ಚುನಾವಣೆಯಲ್ಲಿ ಆಯ್ಕೆಯಾದವರು ನಾವು ಮಾಡ್ತೀವಿ ಅಂತ ಏನು ಆಶ್ವಾಸನೆ ಕೊಟ್ಟಿದ್ರೋ ಅದು ನಿಧಾನ ಆಗಿದೆ. ಈ ಅವಧಿನಲ್ಲಿ, ಕೆಂಚಪ್ಪಗೌಡರ ಅವಧಿನಲ್ಲಿ ನಾವು ಏನು ನಮ್ಮ ಶ್ರೀಗಂಧ ಕಾವಲಿನಲ್ಲಿ ಇರ್ತಕ್ಕಂಥ ಸುಮಾರು ಮೂವತ್ತು ಎಕರೆ ಪ್ರದೇಶದಲ್ಲಿ ಏನು ಆ ಜಾಗದಲ್ಲೇ ನಾವು ಮಾಡಬೇಕು, ನಮ್ಮ ಜನಾಂಗದ ಸದಸ್ಯರಿಗೆ ನಮ್ಮ ಆಸ್ತಿ ಇದು ಅಂತ ತಿಳುವಳಿಕೆ ಆಗಬೇಕು ಅನ್ನೋ ಒಂದು ಮಾಹಿತಿನ ಇಟ್ಕೊಂಡು ಅಲ್ಲೇ ಮಾಡಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ ಅದನ್ನು.
ಕೆಂಚಪ್ಪಗೌಡರು. ಸೊ ಈ ಈ ಅವ್ರ ಅವಧಿಲಿ ಏನೆಲ್ಲ ಅಭಿವೃದ್ಧಿ ಆಗ್ಬೋದು ಸರ್?
ಹೌದು,
ತಾವು ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರಿ.
ಕೆಂಚಪ್ಪಗೌಡರು ಅಧ್ಯಕ್ಷರು ಆದರು. ಅಧ್ಯಕ್ಷ ಆದ ನಂತರ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊಬೇಕು. ಸಂಘದ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಏನು ನಾನು ಈ ಹಿಂದೆ ಮಂಜೂರು ಮಾಡಿದಂಥ ಎಲ್ಲ ಕಾಮಗಾರಿಗಳನ್ನು ಕೂಡ ಪ್ರಾರಂಭ ಮಾಡಬೇಕು. ಸಾಕಷ್ಟು ಕಾಮಗಾರಿಗಳು ಇನ್ನೂ ನಾವು ಉಳಿದಿತ್ತು. ಆ ಎಲ್ಲ ಕಾಮಗಾರಿಗಳು ಕೂಡ ಪ್ರಾರಂಭ ಮಾಡಿ ನಮ್ಮ ಜನಾಂಗದ ಮಕ್ಕಳಿಗೆ ಏನು ಹಾಸ್ಟ್ಲುಗಳು, ಮಹಿಳೆ ಶಾಲಾ ಮಕ್ಕಳಿಗೆ ಹಾಸ್ಟ್ಲುಗಳು ಮತ್ತು ಇನ್ನೂ ಅನೇಕ ಯೋಜನೆಗಳನ್ನ ನಾವು ಹಿಂದೆ ಪ್ರಾರಂಭ ಮಾಡಿದ್ದನ್ನ ಈಗೂ ಕೂಡ ಇನ್ನು ಮುಂದೆ ಕಂಟಿನ್ಯೂ ಮಾಡಬೇಕು. ಮಾಡ್ಕೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕು. ಎಲ್ಲ ಕಡೆ ರಾಜ್ಯದ ನಾಲ್ಕು ಭಾಗಗಳಲ್ಲೂ ಕೂಡ ನಾವು ಸಂಘಕ್ಕೆ ಒಂದು ಆಸ್ತಿಯನ್ನು ಕೊಂಡ್ಕೊಬೇಕು ಅಂತಲೂ ಕೂಡ ನಾವೀಗಾಗಲೇ ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಕೆಂಚಪ್ಪಗೌಡರು. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಡಿನ ಸಮಸ್ತ ಜನಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.